ಹಾಯ್ ಎಲ್ಲ ನಮಸ್ತೆ, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಏನ್ ಇವತ್ತು ಇಷ್ಟೊಂದು ಡಿಫ್ರೆಂಟಾಗಿ ಕಾಣ್ತಾ ಇದ್ದಾರೆ, ಇಷ್ಟೊಂದು ಮಿಂಚ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ಮಕ್ಳಿಗೂ ಗೌರಿ ಹಬ್ಬ ಅಂದ್ರೆ ತುಂಬಾನೇ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಹಾಗೆ ನನಗೂ ಕೂಡ ತುಂಬಾನೇ ಸ್ಪೆಷಲ್. ಪ್ರತಿಯೊಂದು ಹೆಣ್ಮಗು ಗೌರಿ ಹಬ್ಬ ತುಂಬಾ ಸ್ಪೆಷಲ್. ಏನಕ್ಕೆ ಅಂತ ಅಂದ್ರೆ, ಆ ತವರ ಮನೆಯಿಂದ ಅಮ್ಮ ಅಥವಾ ಅಣ್ಣ ಯಾರಾದರೂ ಕಾಲ್ ಮಾಡಿ ಮನೆಗೆ ಬಾ ಗೌರಿ ಹಬ್ಬಕ್ಕೆ ಅಂತ ಕರೀತಾರೆ. ಸೊ ಹಂಗಾಗಿ ತುಂಬಾನೇ ಸ್ಪೆಷಲ್. ನಮ್ಮ ನಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ ಗೌರಿ ಹಬ್ಬ ಅಂತಂದ್ಬಿಟ್ಟು ಅಂದರೆ, ಫೋನ್ ಮಾಡು ಮನೆಗೆ ಕರೀತಾರೆ. ನಾವು ಹೆಣ್ಮಕ್ಳು ಅಮ್ಮನ ಮನೆಗೆ ಹೋಗ್ತೀವಿ, ಎಷ್ಟೋ ವರ್ಷ ಆಗಿರುತ್ತೆ ಹೋಗಿ. ಮತ್ತು ಅಮ್ಮನ ಮನೆಗೆ ಹೋಗ್ತೀವಿ. ಅಮ್ಮನ ಮನೆಗೆ ಹೋದಾಗ ಅವರು ನಮಗೆ ಸೀರೆ ಮತ್ತು ಬಾಗಿನ ಕೊಡ್ತಾರೆ. ಕೆಲವು ಕಡೆ ಸೀರೆ ಕೊಟ್ಟು ಅರಿಶಿನ ಕುಂಕುಮ ಕೊಡ್ತಾರೆ, ಕೆಲವು ಕಡೆ ಅಮೌಂಟ್ ಕೊಡ್ತಾರೆ. ಅವ್ರ ಮನೆ ಪರಿಸ್ಥಿತಿ ಯಾವ ಥರ ಇರುತ್ತೆ ಆ ರೀತಿಯಾಗಿ ನಡ್ಸ್ಕೊಂಡು ಹೋಗ್ತಾರೆ. ಸೊ ನಮ್ಮ ಕಡೆ ಈ ರೀತಿಯಾಗಿ ಮಾಡ್ತಾರೆ. ನಿಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದ್ರ ಜೊತೆಗೆ ಇವತ್ತೊಂದು ನಮ್ಮ ಅಮ್ಮನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಇದ್ದೀನಿ. ಆ ಸರ್ಪ್ರೈಸ್ ನಮ್ಮ ಅಮ್ಮಂಗೆ ನನಗೆ ಗೊತ್ತಿಲ್ಲ ಏನು ಸರ್ಪ್ರೈಸ್ ಏನು ಅಂತ. ಬಟ್ ಅವ್ರು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಸೊ ನೋಡಬೇಕು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು. ನನ್ನ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಜರ್ನಿಲಿ ನಾನು ಇವತ್ತಿನವರೆಗೂ ನಮ್ಮ ಅಮ್ಮಂಗೆ ಒಂದೇ ಒಂಚೂರು ಸರ್ಪ್ರೈಸ್ ಅಂತಾನೆ ಆಗಿರ್ಬೋದು, ಅಥವಾ ಅವ್ರಿಗೆ ಇಷ್ಟ ಅಂತ ಏನಾದ್ರು ಕೊಡಿಸ್ಬೇಕು ಅಂತಾನೆ ಆಗಿರ್ಬೋದು, ನಾನು ಏನೂ ಮಾಡಿಲ್ಲ. ಬಟ್ ಇವತ್ತು ಗೌರಿ ಹಬ್ಬದ ದಿನ ಅವ್ರಿಗೊಂದು ಸ್ಪೆಷಲ್ ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡಿನಿ. ಬಟ್ ಅವರು ಯಾವ ರೀತಿಯಾಗಿ ಇಷ್ಟಪಡ್ತಾರಾ ಇಲ್ವೋ, ಇಲ್ಲ ಬೈತಾರಾ, ಅವ್ರ ರಿಯಾಕ್ಷನ್ ಏನಿರುತ್ತೆ ನನಗಂತೂ ಖಂಡಿತವಾಗ್ಲೂ ಗೊತ್ತಿಲ್ಲ. ಸೊ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇರೋ ಎಲ್ಲರಿಗೂ ಗೌರಿ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ನನ್ನ ಒಂದು ಔಟ್ಫಿಟ್ ಯಾವ ರೀತಿಯಾಗಿದೆ ಅಂತ ಅಂದ್ಬಿಟ್ಟು ನಾನು ಆಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ನನ್ನ ಒಂದು ಔಟ್ಫಿಟ್ ಬಂದು ನಮ್ಮ ಮನೆಯಲ್ಲಿ ನಮ್ಮಮ್ಮ ಕೊಡ್ಸಿರುವಂತಹ ಔಟ್ಫಿಟ್ ಇದು. ನನಗಂತೂ ತುಂಬಾನೇ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನನಗಂತೂ ಇದು ಒಂಥರ ಏನೋ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಗೌರಿ ಹಬ್ಬ ಅಂದರೆ ಖಂಡಿತವಾಗ್ಲೂ ಎಲ್ಲ ಹೆಣ್ಣು ಮಕ್ಕಳಿಗೂ ತುಂಬ ಸ್ಪೆಷಲ್ ಅಂದರೆ ಸ್ಪೆಷಲ್. ಎಷ್ಟೋ ವರ್ಷ ಆಗಿರುತ್ತೆ ತವರ ಮನೆಗೆ ಹೋಗಿ, ಈ ಒಂದು ದಿನ ಗೌರಿ ಹಬ್ಬದ ದಿನ ತವರ ಮನೆಗೆ ಹೋಗ್ಬೋದು ಅನ್ನೋ ಒಂದು ಖುಷಿ ಆದರೆ, ಇನ್ನೊಂದು ಕಡೆಗೆ ಅಮ್ಮನ ಜೊತೆ ಇರ್ಬೋದು ಅನ್ನೋ ಒಂದು ಖುಷಿ ಇನ್ನೊಂದು ಕಡೆ ಇರುತ್ತೆ. ಸೊ ನನಗೂ ಕೂಡ ಅದೇ ರೀತಿಯಾಗಿ. ಸೊ ಇವತ್ತಿನ ವಿಡಿಯೋ ಸ್ಮಾಲ್ ಮಿನಿ ವ್ಲಾಗ್ ಆಗಿರ್ಬೋ ಆಗಿರುತ್ತೆ. ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾರೆ ಸಾಯಂಕಾಲದಿಂದ. ಏನಕಂದರೆ ನಮ್ಮಮ್ಮ ಇರಲಿಲ್ಲ, ಎಲ್ಲ ಹೋಗಿದ್ರು. ಸೊ ಅವ್ರು ಬಂದಿದ್ದು ಈಗ. ಸೊ ಅವರಿಗೆ ನಾನು ಏನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅದು ಕೂಡ ರೆಡಿ ಆಗಿದೆ. ಅದು ಒಂದು ಅದನ್ನು ನೋಡ್ಕೊಂಡು ಬರೋಣ. ಸೊ ನಾನು ಇನ್ನೂ ಅವ್ರಿಗೆ ಕೊಡೋದೋ ಬೇಡವೋ ಅನ್ನೋದ್ರಲ್ಲೇ ಇದ್ದೀನಿ. Because ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ, ಹಬ್ಬದ ದಿನ ಬೈಸ್ಕೊಳ್ಬೇಕಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಸುಮ್ಮನಿದ್ದೀನಿ, ಕೊಡ್ಲೋ ಬೇಡವಾ ಅಂತ ಸಾಯಂಕಾಲ ದಿನ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಬನ್ನಿ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ನಮ್ಮ ಅಮ್ಮಂಗೆ ಆ ಗಿಫ್ಟ್ನ ತೋರಿಸ್ತೀನಿ, ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಏನು ಅಂತ ನನಗೆ ಗೊತ್ತಿಲ್ಲ, ನೋಡೋಣ. ಸೊ ಅವ್ರ ಗಿಫ್ಟ್ ಏನು ಎತ್ತ ಅಂತ ಅಂದ್ಬಿಟ್ಟು ನೀವು ಒಂದು ಕ್ಲಿಪ್ಪಿಂಗ್ಸ್ ನೋಡಿದ್ರೇ ಗೊತ್ತಾಗೋಗುತ್ತೆ ನಿಮಗೆ. ಸೊ ನನಗಂತೂ ಸೊ ಎಕ್ಸೈಟೆಡ್, ನನಗೆ ಏನು ಹೇಳಬೇಕು ಅಂತಲೇ ಮಾತೇ ಬರ್ತಾ ಇಲ್ಲ. ಸೊ ಅಷ್ಟು ಖುಷಿಯಾಗಿದೆ ನನಗಂತೂ, ತುಂಬಾ ತುಂಬಾ ಖುಷಿಯಾಗಿದೆ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಏನೋ ಒಂದು ನನ್ನ ದು ಕಾಸಿಂದ, ನನ್ನ ಒಂದು ಓನ್ ಕಾಸಿಂದ ನಾನು ಅವ್ರಿಗೆ ಕೊಡಿಸ್ತಾ ಇದ್ದೀನಿ ಅಂತ ತುಂಬಾ ಖುಷಿಯಾಗಿದೆ. Because ನಾನು ಇಷ್ಟು ಟ್ವೆಂಟಿ ಫೈವ್ ಇಯರ್ಸ್ ಜರ್ನಿಲಿ ನನಗೆ ಅಂತ ನಾನು ಏನೋ ತಗೊಳ್ತಿದ್ನೆ ಹೊರತು, ನನ್ನ ಮಗನಿಗೆ ಕೊಡಿಸ್ತಿದ್ನೆ ಹೊರತು, ಅಮ್ಮನಿಗೆ ಆಗಿರ್ಬೋದು ಅಪ್ಪನಿಗೆ ಆಗಿರ್ಬೋದು ನನ್ನ ಲೈಫಲ್ಲಿ ನಾನು ಏನೂ ಕೊಡಿಸಿಲ್ಲ. ಬಟ್ ಇವತ್ತು ನನ್ನ ಕೈಲಿ, ರಾಯರು ನನ್ನ ಕೈಲಿ ಆದಷ್ಟು ನಮ್ಮ ಅಮ್ಮನಿಗೆ ಏನೋ ಒಂದು ಗಿಫ್ಟ್ ಕೊಡೋ ಅಂತ ಒಂದು ಮಟ್ಟಕ್ಕೆ ತಂದವ್ರೆ ಅಂತಲೇ ಹೇಳ್ಬೋದು. ನಾನು ರಾಯರನ್ನ ಪ್ರತಿದಿನ ನೆನೆಸ್ಕೊಳ್ತೀನಿ. ನಾನು ಇವತ್ತು ಈ ಸ್ಟೇಜಲ್ಲಿ ಇದ್ದೀನಿ ಅಂದರೆ ರಾಯರೇ ಕಾರಣ. ನನಗೆ ಇವತ್ತು ನಮ್ಮ ಅಮ್ಮಂಗೆ ಒಂದು ರೇಂಜಿಗೆ ಗಿಫ್ಟ್ ಕೊಡ್ಬೋ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ನಾನು ಪ್ರೇರಿಸಿದ್ದೀನಿ ಅಂದರೆ ಅದಕ್ಕೆ ರಾಯರೇ ಕಾರಣ. ಸೊ ನಂಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಬನ್ನಿ ಈಗ ಶಾಪ್ ಹತ್ರಕ್ಕೆ ಹೋಗೋಣ, ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಮಮ್ಮಿಗೆ ಸರ್ಪ್ರೈಸಾಗಿ ಸೀರೆನೂ ಕೊಡೋಣ, ಅದ್ರ ಜೊತೆಗೆ ಬ್ಲೌಸು ಹೊಲ್ಸ್ಬಿಟ್ಟು ಕೊಡೋಣ ಅಂತ ಅಂದ್ಬಿಟ್ಟು ಬ್ಲೌಸ್ ಹೊಲಿಯೋಕೆ ಕೊಟ್ಟಿದ್ದೆ. ಬಟ್ ಪಾಪ ಅವ್ರು ಹಬ್ಬದ ಬ್ಯುಸಿ ಇರೋದ್ರಿಂದ ಹೊಲ್ದೇ ಇರಲಿಲ್ಲ. ಇವ್ರು ಮಾಮೂಲಿ ನಮ್ಗೆ ಗೊತ್ತಿರೋರೆ. ಸೊ ಇವ್ರ ಹತ್ರ ನಾನು ಪ್ರತಿ ಸಲಿನೂ ಹೊಲಿಯೋದು ಕೊಡೋದು, ಆಮೇಲೆ ಲಾಸ್ಟಲ್ಲಿ ಹೊಲ್ಕೊಟ್ರು.
ಸೊ ಈಗ ಫೈನಲ್ ಆಗಿ ತಗೊಬನ್ನಿ ನಮ್ಮ ಅಮ್ಮನ ಗಿಫ್ಟ್ ಅಂತ. ನಿಮಗೆ ಗೆಸ್ ಮಾಡಿ ನೋಡಿದ್ರೇ ಗೊತ್ತಾಗಿರ್ಬೋದು ಏನು ಗಿಫ್ಟ್ ಏನು ಅಂತ ಅಂದ್ಬಿಟ್ಟು. ಸೊ ಈಗ ಫೈನಲ್ ಆಗಿ ತಂದಿದ್ದೀನಿ. ಅವ್ರಿಗೆ ಕೊಡೋದೊಂದು ಬಾಕಿ. ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ನನಗಂತೂ ಸೀರಿಯಸ್ ಆಗಿ ಗೊತ್ತಿಲ್ಲ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅಂತ. ಸೊ ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಅವರು ಆಚೆ ಇದ್ದಾರೆ, ಆಮೇಲೆ ಒಂದು ಐದು ಹತ್ತು ನಿಮಿಷ ಬಿಡ್ಕೊಂಡು ಕೊಡ್ತೀನಿ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅಂತ. ಫಸ್ಟ್ ಇದನ್ನೆಲ್ಲ ಜೋಡಿಸ್ಕೊತೀನಿ, ಅವ್ರಿಗೆ ಏನೇನು ಕೊಡಬೇಕು ಅಂತ ನಾನೆಲ್ಲ ತಂದಿದ್ದೀನಿ. ನನ್ನ ಕೈಲಿ ಆದಷ್ಟು ನಾನು ಕೊಡೋಕೆ ಪ್ರಯತ್ನ ಪಟ್ಟಿದ್ದೀನಿ. ಬಟ್ ಅವ್ರು ಖುಷಿ ಆಗುತ್ತಾ ಇಲ್ಲ ಬೈತಾರ ಅದಂತೂ ಗೊತ್ತಿಲ್ಲ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಸೊ ಸೀರೆ ತಂದಿದ್ದೀನಿ, ಅದ್ರ ಜೊತೆಗೆ ಯಾವ ಕಲರ್ ಸೀರೆ ಏನು ಅಂತ ಅಂದ್ಬಿಟ್ಟು ನಮ್ಮಮ್ಮ ಓಪನ್ ಮಾಡಿದಾಗ ನೀವು ನೋಡಿ. ಬಳೆ ಮತ್ತೆ ಹೂವು ತಗೊಳಕ್ಕೆ ಅಂತ ಹೋದೆ, ಬಟ್ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಅಲ್ಲಿ. ಸೊ ಅವ್ರಿಗೆ ಅಂತ ಬಳೆ ಕೂಡ ತಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಇಟ್ಟು ರೆಡಿ ಮಾಡಿಕೊಂಡು ಆಮೇಲೆ ಅವ್ರಿಗೆ ಕೊಡ್ತೀನಿ. ಸೀರೆ ಕಾಣಿಸ್ತೈತೆ ಅಂತ ಅನ್ಕೊಳ್ತೀನಿ.
ಒಂದು ಬ್ಯಾಲೆನ್ಸ್ ಇದೆ, ಎಲೆ ಅಡಿಕೆ ಇಡಬೇಕು, ಅದನ್ನಿಟ್ಟು ಜೊತೆಗೆ ಹೂವು ಇಟ್ಟು ಅರಿಶಿನ ಕುಂಕುಮ ಇಟ್ಟು ಕೊಡ್ತೀನಿ. ನೋಡೋಣ ಯಾವ ರೀತಿಯಾಗಿರುತ್ತೆ ಅಂತ ಗೊತ್ತಿಲ್ಲ.
ಫೈನಲಿ ಈಗ ಅಮ್ಮಂಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದನ್ನ ತಗೊಂಡೋಗಿ ಕೊಟ್ಟೆ. ಅವರು ಕೂಡ ನಗ್ ನಗ್ತಾನೆ ಇದ್ರು. ಬಟ್ ಅವರು ಸೀರೆ ತಗೊಳ್ಳುವಾಗ ಮಾತ್ರ ತುಂಬ ಅಂದರೆ ತುಂಬಾ ಖುಷಿಯಾಗಿದ್ರು. ನೀವು ಖಂಡಿತವಾಗ್ಲೂ ಈ ವಿಡಿಯೋನ ಫುಲ್ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ ಅವ್ರು ಎಷ್ಟು ಎಕ್ಸೈಟ್ಮೆಂಟಲ್ಲಿದ್ದರು ಅಂತ ಅಂದ್ಬಿಟ್ಟು. ಬಟ್ ಅವರಿಗೆ ನಾನು ವಿಡಿಯೋ ಮಾಡ್ತಾ ಇದೀನಲ್ಲ, ಸೊ ಅವ್ರಿಗೆ ಅದೇ ಡೌಟ್ ಆಗಿತ್ತು, ಏನು ಇದು ವಿಡಿಯೋ ಮಾಡ್ತಾವಳೆ, ಏನಿರ್ಬೋದು ಏನು ಅಂತ ಅಂದ್ಬಿಟ್ಟು ಅವ್ರು ಕ್ಯಾಮ್ರಾ ಕಡೆಗೆ ನೋಡ್ತಿದ್ರು. ಬಟ್ ಅವರು ಫಸ್ಟ್ ಟೈಮ್ ನಾನು ಅವ್ರನ್ನ ಕ್ಯಾಮ್ರಾದಲ್ಲಿ ತೋರಿಸಿದ್ದು ಈ ರೀತಿಯಾಗಿ ವಿಡಿಯೋ ಮಾಡಿಬಿಟ್ಟು ಅವ್ರಿಗೆ ಸ್ವಲ್ಪ ಶಾಕ್, ಏನು ಇಷ್ಟೊಂದೆಲ್ಲ ಮಾಡ್ಬಿಟ್ಟಿದ್ದಾಳೆ, ನನಗೆ ಗೊತ್ತೇ ಇಲ್ಲ ಯಾವ ಟೈಮಲ್ಲಿ ಮಾಡಿದ್ಲು ಏನು ಅಂತ ಅಂದ್ಬಿಟ್ಟು ಅವರು ಯೋಚನೆ ಮಾಡ್ತಾ ಇದ್ರು. ಅಂತೂ ಫುಲ್ಲು ಭಯ ಆಗ್ತಿತ್ತು, ಏನಂತಾರೋ ಏನೋ, ಹೆಂಗ್ ರಿಯಾಕ್ಟ್ ಮಾಡ್ತಾರೋ ಇವರು ಅನ್ನೋದು ಒಂಚೂರು ಗೊತ್ತಿರಲಿಲ್ಲ. ನನಗೆ ಸ್ವಲ್ಪ ನರ್ವಸ್ ಆಗಿತ್ತು, ಏನಕಂದರೆ ನಮ್ಮ ಅಮ್ಮಗೆ ಈ ಥರ ಸರ್ಪ್ರೈಸ್ ಕೊಟ್ಟಿರಲಿಲ್ಲ ಯಾವತ್ತೂ. ಬಟ್ ನನ್ನ ಒಂದು ಟ್ವೆಂಟಿ ಫೈವ್ ಇಯರ್ಸಲ್ಲಿ ನಮ್ಮಮ್ಮ ನನಗೋಸ್ಕರ ಎಷ್ಟೆಲ್ಲ ಸ್ಟ್ರಗಲ್ ಮಾಡಿರ್ತಾರೆ. ಬಟ್ ಆ ಸ್ಟ್ರಗಲ್ಗೋಸ್ಕರ ಏನಾದರೂ ಒಂದು ಕಾಣಿಕೆ ಅಂತ ಕೊಡಬೇಕು ಅಂತ ಅನ್ನಿಸ್ತು. ಸೊ ಹಂಗಾಗಿ ಇದನ್ನ ಸರ್ಪ್ರೈಸಾಗಿ ಕೊಟ್ಟಿದ್ದೆ. Because ನನಗೆ ಏನೇ ಕಷ್ಟ ಬಂದರೂ ನಮ್ಮಮ್ಮ ನಾನಿದ್ದೀನಿ ನಿನ್ನ ಜೊತೆ ಅಂತ ಧೈರ್ಯ ತುಂಬ್ತಾರೆ ನನಗೆ, ಏನೇ ಒಂದು ಪ್ರಾಬ್ಲಮ್ ಬಂದ್ರೂ. ಸೊ ಅದಕ್ಕೋಸ್ಕರ ಈ ಒಂದು ನನ್ನ ಕಡೆಯಿಂದ ಈ ಒಂದು ಸಣ್ಣ ಗಿಫ್ಟ್. ಅವರು ವಿಡಿಯೋದಲ್ಲಿ ಮಾತಾಡ್ತಾರೆ, ಏನಂತ ಮಾತಾಡ್ತಾರೆ ನೀವೇ ನೋಡಿ. ಒಂದು ಯೂಟ್ಯೂಬ್ ಚಾನಲ್ ಓಪನ್ ಆಗಿ ಟೂ ಇಯರ್ಸ್ ಆಯಿತು. ಬಟ್ ಅಷ್ಟು ದಿನದಲ್ಲಿ ಇವತ್ತೇ ನಮ್ಮಮ್ಮ ಲೈವ್ ಆಗಿ ಈ ಚಾನಲಲ್ಲಿ ಮಾತಾಡ್ತಾ ಇರೋದು. ಆಗ ಅವ್ರ ಮುಖದಲ್ಲಿ ತುಂಬ ಖುಷಿ ಇತ್ತು.
ಹೌದು. ಇದೆಲ್ಲ ಸಸ್ಪೆನ್ಸ್ ಇಂದ ತಗೊಬಂದ್ ಮಾಡಿದ್ದೇನು? ಹೌದು. ಚೆನ್ನಾಗೈತೆ.
ಹಾಗೆ ಸೀರೆ ತಂದು ಅಂತ ಓಪನ್ ಮಾಡಿ ನೋಡಿದ್ರು, ಬಟ್ ಬ್ಲೌಸ್ ಕೂಡ ಹೊಲ್ಸೀನಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಹೆಣ್ಮಕ್ಳಿಗಾದ್ರೂ ಅಷ್ಟೇ ಸರ್ಪ್ರೈಸಾಗಿ ಸೀರೆ ತಂದಿದ್ದೀನಿ ಅಂತಂದರೆ ತುಂಬಾ ಇಷ್ಟಪಡ್ತಾರೆ. ಅದು ಅವ್ರ ಹತ್ರ ಕಲರ್ ಇದೆಯೋ ಇಲ್ವೋ ಅದು ಗೊತ್ತಿರೋದಿಲ್ಲ. ಬಟ್ ಆದರೂ ಸೀರೆ ಅಂತ ಅಂದಿದ ತಕ್ಷಣ ಅವ್ರಿಗೆ ಕೊಡ್ತಾ ಇದ್ದೀವಿ ಅಂದರೆ ಪ್ರತಿಯೊಂದು ಹೆಣ್ಮಕ್ಳು ಖುಷಿ ಆಗುತ್ತೆ. ಸೊ ನಮ್ಮಮ್ಮಂಗೂ ಅದೇ ರೀತಿಯಾಗಿ ಖುಷಿಯಾಗಿದೆ. ಅವರು ಈ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅಂತ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಅವ್ರೊಂಥರ ಎಮೋಷ್ನಲ್ಲೇ ಆದರು ಅಂತಲೇ ಹೇಳ್ಬೋದು. ಬಟ್ ಅವರು ಈ ರೀತಿಯಾಗಿ ನನ್ನ ಕಡೆಯಿಂದ ಎಕ್ಸ್ಪೆಕ್ಟೇ ಮಾಡದೇ ಇರೋಂತಹ ಸರ್ಪ್ರೈಸ್ ಇದು ಅಂತಲೇ ಹೇಳ್ಬೋದು. ಅವ್ರು ಹೇಳ್ತಿರೋ ಈ ಸರ್ಪ್ರೈಸ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಂತ.
ಚೆನ್ನಾಗಿದೆ, ಕಲರ್ ಇಷ್ಟ ಆಯ್ತು. Thank you ready ಮಾಡಿಸಿರೋದು.
ಕಲರ್ ಇರ್ಲಿಲ್ಲ. ಖುಷಿ ಅಲ್ವಾ? ಯಾಕೆ ಹೋದಿ? ಸರ್ಪ್ರೈಸ್ ಅಂತ ಅನ್ಕೊಟ್ಟಿದೀಯ, ಯಾಕೆ ಬೈತೀಯ?
ಹೇಳಿದ್ದು ನಾನ್ ಬೈತೀನೇನೋ ಅಂತ ಅನ್ಕೊಂಡಿದ್ದೆ.
ಚೆನ್ನಾಗಿದೆ ಸೆಲೆಕ್ಷನ್.
ತಂದಿರೋ ಸೀರೆ ಇವ್ರಿಗೆ ಇಷ್ಟೊಂದು ಇಷ್ಟ ಆಗುತ್ತೆ ಅಂತ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಅವರು ಸೀರೆನ ಉಡ್ಕೊಂಡು, ಆ ಬ್ಲೌಸ್ನ ಹಾಕೊಂಡು ನಮ್ಮ ಅತ್ತಿಗೆ ಫೋನ್ ಮಾಡಿದ್ರು. ಅವ್ರಿಗೂ ಕೂಡ ತೋರಿಸ್ತಿದ್ರು, ನೋಡಿ ಈ ಥರ ಸೀರೆ ತಂದಿದ್ದಾರೆ ನನಗೆ ಅಂತ ಅಂದ್ಬಿಟ್ಟು. ನನಗೆ ಗೊತ್ತೇ ಇಲ್ಲ. ನನ್ನ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಈ ಥರ ಮಾಡಿದ್ಲು ಅಂತ ಅವ್ರು ನಮ್ಮ ಅತ್ತಿಗೆ ಹತ್ರ ಹೇಳ್ಕೊಳ್ತಿದ್ರು. ನನಗಂತೂ ಇದನ್ನ ನೋಡೋಕ್ಕೆ ಒಂಥರ ಖುಷಿ ಅಂತಲೇ ಅನ್ಸ್ಬೋದು. ನಮ್ಮಮ್ಮ ಈ ರೀತಿಯಾಗಿ ಎಲ್ಲ ಖುಷಿ ಪಡ್ತಾರೆ ಅಂದ್ಕೊಂಡಿರ್ಲಿಲ್ಲ. ಆ್ಯಂಡ್ ನಮ್ಮನೇಲಿ ನನಗೆ ಕೊಡಿಸಿದ್ದಂತಹ ಡ್ರೆಸ್ ಬಂದು ಈ ಡ್ರೆಸ್ ಆಗಿತ್ತು. ಇವರು ನನಗೆ ಪ್ರತಿ ವರ್ಷ ಗಣೇಶ ಹಬ್ಬಕ್ಕೆ ಕೊಡಿಸ್ತಿದ್ರು ಬಟ್ಟೆನ. ಸೊ ಈ ರೀತಿಯಾಗಿ ಬಟ್ಟೆನ ನನಗೆ ಕೊಡಿಸಿದ್ರು. ನಾನು ಯೂಶ್ವಲಿ ಸೀರೆ ಜಾಸ್ತಿ ಉಡಲ್ಲ, ಡ್ರೆಸ್ಸೇ. ಸೊ ಹಂಗಾಗಿ ಈ ಡ್ರೆಸ್.
ಸೊ ಇದಾಗಿತ್ತು ಗೌರಿ ಹಬ್ಬದ ಮಿನಿ ವ್ಲಾಗ್ ಅಂತಾನೆ ಹೇಳ್ಬೋದು. ನಮ್ಮಮ್ಮ ಅಂತೂ ತುಂಬಾನೇ ಎಕ್ಸೈಟೆಡ್ ಆಗೋದ್ರು, ತುಂಬಾನೇ ಶಾಕ್ ಅಂಡ್ ಸರ್ಪ್ರೈಸ್. ಯಾವಾಗ ತಂದೆ, ಎಲ್ಲಿ ತಂದೆ, ಹೆಂಗ್ ಹೊಲಿಸ್ದೆ ಬ್ಲೌಸ್ನ, ಇದೆಲ್ಲ ಇದೆಲ್ಲ ಯಾವಾಗ ಮಾಡ್ದೆ, ಇಷ್ಟೊಂದೆಲ್ಲ ಐಡಿಯಾ ಇಟ್ಕೊಂಡಿದ್ದ, ತುಂಬಾನೇ ಕ್ವಶನ್ ಎಲ್ಲ ಕೇಳಿದ್ರು. ಬಟ್ ಅದನ್ನ ನಾನು ಕ್ಯಾಪ್ಚರ್ ಮಾಡಕ್ ಆಗ್ಲಿಲ್ಲ. ಬಟ್ ನಿಜ ಸೀರಿಯಸ್ ಆಗಿ ಹೇಳ್ಬೇಕು ಅಂದ್ರೆ ತುಂಬಾನೇ ತುಂಬಾನೇ ಖುಷಿ ಪಟ್ರು. ನನಗೂ ಕೂಡ ಏನಾದ್ರು ಒಂದು ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ಇವತ್ತು ಆ ಕೊಡೋಂತ ಅದೃಷ್ಟ ಇವತ್ತು ಬಂತು ಅಂತಾನೆ ಹೇಳ್ಬೋದು. ಸೊ ನೋಡಿದ್ರಲ್ಲ ಕೊನೆಯವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರು ನೋಡ್ತಾ ಇರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ thank you for watching.